ಚೇಂಜ್ ಆದರೆ ಅದು ಪ್ರೋಗ್ರಾಮ್ ಇದು ಚೆನ್ನಾಗಿರಲ್ಲ ಸರ್. ಸುದೀಪ್ ಅವರೇ ಮಾಡಬೇಕು, ಅವರೇ ಇದ್ರೇ ಬೆಸ್ಟು ಅನಿಸುತ್ತೆ. ಚೇಂಜ್ ಆದರೆ ಇದು.
ಬಿಗ್ ಬಾಸಲ್ಲಿ ರಿಲೇಟಿ ರಿಯಾಲಿಟಿ ಶೋ ನಡೆಸೋದು ಸುದೀಪ್ ಸರ್. ಬಟ್ ಎಲ್ಲರ ಕಾರಲ್ಲಿ ಚೇಂಜ್ ಆಗಿದ್ದಾರೆ, ಬಟ್ ಸುದೀಪ್ ಚೇಂಜ್ ಆಗಿಲ್ಲ.
ಹಾಂ,
ಯಾಕಂದರೆ ಸುದೀಪ್ ಸರ್ಗೆ ಒಳ್ಳೆ ಯಾರಿಗೂ ಆಗಲ್ಲ. ಯಾಕಂದರೆ ಅವ್ರದ್ದು ಕಾಸ್ಟ್ಯೂಮ್ಸ್ ಅಲ್ಲಿ, ಅವ್ರ ಸ್ಟೈಲಿಸ್ ಅಲ್ಲಿ ಪ್ರತಿಯೊಂದು ಸುದೀಪ್ ಸರ್ಗೆ ಚೆನ್ನಾಗಿರುತ್ತೆ. ಬಟ್ ಬೇರೆಯವ್ರಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಅಲ್ಲಿ ಸುದೀಪ್ ಸರ್ದೇ ಮೇನ್ ಇಂಪಾರ್ಟೆಂಟಾಗಿ ಇರುತ್ತೆ. ಒಂದು ಬ್ರ್ಯಾಂಡ್ ಅನ್ನೋದು ಇರುತ್ತೆ, ಚೆನ್ನಾಗಿರುತ್ತೆ ಅವ್ರ ಅದು. So
Sudeep is okay.
ಹತ್ರ ಬನ್ನಿ.
Running next Ramesh Ramesh boss. Rakshit Shetty ಅವ್ರದ್ದು ನಮ್ಮದು ಅಷ್ಟು ವಾಯ್ಸ್ ಕನ್ಫರ್ಮ್ ಇಲ್ಲ. ಬಂದು ಡಮ್ ಡಾಲಿ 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 ಧನಂಜಯ್. ಹಾಂ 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 ಹಾಂ
ಡಾಲಿ ಧನಂಜಯ ಅವ್ರು ನಡೆಸ್ಬೇಕಾ ಈಗ ನೀವು?
ಇಲ್ಲ, ಆಗಲ್ಲ. ಅವ್ರ ಅವ್ರ ಥರ ಆಗಲ್ಲ, ಯಾರೂ ನಡ್ಸ್ಕೊಡಲ್ಲ ಅವ್ರ ಥರ.
ಯಾಕೆ ಯಾಕೆ ಅಂತ?
ಯಾಕೆ ಅಂದರೆ ಅವ್ರದ್ದೇ ಒಂದು ಮಾತುಕತೆ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಬೇರೆ ಬೇರೆ ಯಾವುದೇ ನಟರು ಬಿಗ್ ಬಾಸ್ನ ಹೋಸ್ಟ್ ಮಾಡಿದ್ರು ನೀವು ನೀವು ಬಿಗ್ ಬಾಸ್ನ ನೋಡಲ್ಲ.
ನೋಡಲ್ಲ.
ಯಾರು ಬಂದರೆ ನೋಡ್ತೀರಾ?
ಸುದೀಪ್ ಬಂದರೆ ನೋಡ್ತೀವಿ, ನೋಡಲ್ಲ.
ಇಲ್ಲ ಅಂತಂದ್ರೆ ಬಿಗ್ ಬಾಸ್ ನೋಡಲ್ಲ. ಬ್ರದರ್, ಈಗ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ರೂಮರ್ಸ್ ಎದುರಿಸ್ತಾ ಇದೆ. ಬೇರೆಯವ್ರು ಹೋಸ್ಟ್ ಮಾಡ್ಬೋದು ಅಂದ್ರೆ ರಮೇಶ್ ಅರವಿಂದ್, ರಿಷಬ್ ಶೆಟ್ಟಿ ಅವರು ಹೋಸ್ಟ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಬಿಗ್ ಬಾಸ್ಗೆ ಹೋಸ್ಟ್ ಮಾಡ್ಬೇಕಂದ್ರೆ ಯಾರು ಮಾಡ್ಬೋದು?
Actually Sudeep is okay.
ಹತ್ರ ಬನ್ನಿ.
Running next Ramesh Ramesh boss. Rakshit Shetty ಅವ್ರದ್ದು ನಮ್ಮದು ಅಷ್ಟು ವಾಯ್ಸ್ ಕನ್ಫರ್ಮ್ ಇಲ್ಲ, but do it very well. I am see
ಅಂದರೆ ಸರ್, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ ಸುದೀಪ್ ಸರ್ ಥರ ಎಷ್ಟೊಂದು ಜನ ಹೇಳ್ತಾರೆ ಅವ್ರ ಅಭಿಮಾನಿಗಳು, ಸುದೀಪ್ ಸರ್ ಥರ ಯಾವನು ನಡ್ಸೋಕ್ಕಾಗಲ್ಲ ಬಿಗ್ ಬಾಸ್ ಶೋನ.
almost right almost right correct.
ಅಂದ್ರೆ ನೀವೇನು ಹೇಳ್ತೀರಾ ಅದ್ರ ಬಗ್ಗೆ?
ಅದು ಓಕೆ, ಅದು ಕರೆಕ್ಟಾಗಿದೆ. ಆ ಪುನೀತ್ ಇದ್ದರೆ ಆಗ್ಬೋದಾಯಿತು, ಪುನೀತ್ ಇಲ್ವಲ್ಲ.
ಅಂದರೆ ಇವಾಗ ಬಿಗ್ ಬಾಸ್ ರಿಯಾಲಿಟಿ ಶೋ ಬಿಟ್ಟು ಸುದೀಪ್ ಸರು ಪ್ರತಿ ಶನಿವಾರ ಬರ್ತಂದ್ರೆ ಜನಗಳೆಲ್ಲ ಸಖತ್ ಅವ್ರನ್ನ ನೋಡಕ್ಕಂತಾನೆ ಬೇರೆ ಫ್ಯಾನ್ ಬೇಸ್ ಇದೆ.
ಹಾಂ, ಅಟ್ರಾಕ್ಟಿವ್, ಹಾಂ ಅಟ್ರಾಕ್ಟಿವ್ ಅಟ್ರಾಕ್ಟಿವ್ ಇದೆ.
ಹಾಂ, ಅಂದರೆ ಇವಾಗ ಸದ್ಯ ಈಗ ರೀಸೆಂಟಾಗಿ ಬಂದ್ಬಿಟ್ಟು ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಸುದೀಪ್ ಸರ್ ಇರಲ್ಲ, ಬೇರೆಯವ್ರು ಇರ್ತಾರೆ ಅಂತಂದರೆ ಜನರಿಗಾಗಿರ್ಬೋದು ಅವ್ರ ಅಭಿಮಾನಿಗಳಿಗಾಗಿರ್ಬೋದು ಯಾವ ಥರ ಅನ್ಸಿರ್ಬೋದು?
ಹ್ಞೂ ಅನಿಸಿರೋದಂದರೆ ಅವರು ಅಭಿಮಾನಿಗಳು, ಜನಗಳು ಅವರೇನು ರೈಟ್ಸ್ ಕೊಡ್ತಾರೋ ಅವ್ರನ್ನ ಸೆಲೆಕ್ಟ್ ಮಾಡಿ ಮಾಡೋದೇ ಒಳ್ಳೆಯದು. ನಮ್ಮದೇನಿಲ್ಲ, ಅಬ್ಜೆಕ್ಷನ್ ಇಲ್ಲ. ಕರೆಕ್ಟಾ? ಸರಿ ಸರ್.
ಅಂದರೆ ಇವಾಗ ಸುದೀಪ್ ಸರ್ ಬಿಟ್ಟರೆ ಇನ್ಯಾರು ನಡೆಸ್ಬೋದು ಪರ್ಫೆಕ್ಟಾಗಿ ಇವ್ರು?
ಪುನೀತ್ ಇಲ್ವಲ್ಲ, ಪುನೀತ್ ಇಲ್ವಲ್ಲ, ಪುನೀತ್ ಇದ್ದರೆ ಓಕೆ.
ಹಾಂ
Next Ramesh already.
ಸರಿ, ಅಂದರೆ ರಮೇಶ್
Another voice ಬಂದು ಡಮ್ ಡಾಲಿ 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 ಧನಂಜಯ್.
ಡಾಲ್ ಡಾಲಿ ಧನಂಜಯ ಅವ್ರು ನಡೆಸ್ಬೇಕಾ?
ಹಾಂ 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 ಹಾಂ
ಈಗ ನೀವು ಡಾಲಿ ಧನಂಜಯ ಅವ್ರ ಬಗ್ಗೆ ಹೇಳಿದ್ರಿ, ಡಾಲಿ ಧನಂಜಯ ಅವರು.
ಹಾಂ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗಬೇಕು. ಅವ್ರ ಕಡೆ ನಂಬರ್ ಇದೆ, ಇನ್ನೂ ಟೈಮ್ ಬರಬೇಕು, ಲೊಕೇಶನ್ ಎಲ್ಲ ಹೇಳಿ ಇದು ಮಾಡ್ತಾರೆ.
ಹಾಂ
Okay bus, thank you.
ಅದ್ರ ಬಗ್ಗೆ ಏನಿಲ್ಲ. ಆಲ್ಮೋಸ್ಟು ಎಲ್ಲ ಫಿಲಿಮ್ ಬೇರೆ ಬೇರೆ ಸ್ಟೇಟಲ್ಲೇ ಸ್ಟೇಟಲ್ಲಾದರೆ ಎಲ್ಲೇ ಆದ್ರೂ ಬಿಗ್ ಬಾಸಲ್ಲಿ ರಿಲೇಟಿ ರಿಯಾಲಿಟಿ ಶೋ ನಡೆಸೋದು ಸುದೀಪ್ ಸರ್ರೇ.
ಅಲ್ಲಿ ನೋಡ್ಕೊಂಡು. ಹಾಂ
ಬಟ್ ಎಲ್ಲರ ಕಾರಲ್ಲಿ ಚೇಂಜ್ ಆಗಿದ್ದಾರೆ, ಬಟ್ ಸುದೀಪ್ ಚೇಂಜ್ ಆಗಿಲ್ಲ.
ಹಾಂ
ಯಾಕಂದರೆ ಸುದೀಪ್ ಸರ್ಗೆ ಒಳ್ಳೆ ಅಂದರೆ ಒಂದು ಒಂದು ಫಂಗ್ ಯಾವುದೇ ಒಂದು ಈವೆಂಟಲ್ಲಿ ಆದರೂ ಚೆನ್ನಾಗಿರುತ್ತೆ. ಒಂದು ಕಾಸ್ಟ್ಯೂಮ್ಸಲ್ಲಿ ಏನೇ ಆಗಲಿ ಅದ್ರ ಬಗ್ಗೆ ಒಂದು ಬಿಗ್ ಬಾಸಲ್ಲಿ ನೀಟಾಗಿ ಒಂದು ಒಂದು ಮಾತಾಡೋದು ಒಂದು ಏನು ಒಂದು ಮಾತು ಅನ್ನೋದು ಒಂದು ಇರುತ್ತೆ.
ಅಂದರೆ ಸುದೀಪ್ ಸರ್ ಬಿಟ್ಟರೆ ಬಿಗ್ ಬಾಸ್ನ ಯಾರು ನಡೆಸ್ಬೋದು?
ಸುದೀಪ್ ಸರ್ ಬಿಟ್ಟರೆ ಬೇರೆ ಯಾರಿಗೂ ಆಗಲ್ಲ. ಯಾಕಂದರೆ ಅವ್ರದ್ದು ಕಾಸ್ಟ್ಯೂಮ್ಸಲ್ಲಿ, ಅವ್ರ ಸ್ಟೈಲಿಸಲ್ಲಿ ಪ್ರತಿಯೊಂದು ಸುದೀಪ್ ಸರ್ಗೆ ಚೆನ್ನಾಗಿರುತ್ತೆ.
ಅಲ್ಲಿ ನೋಡ್ಕೊಂಡು.
ಬಟ್ ಬೇರೆಯವ್ರಿಗೆ ಕಂಪೇರ್ ಮಾಡೋಕ್ಕಾಗಲ್ಲ.
ಅಂದರೆ ಇವಾಗ ಸುದೀಪ್ ಅವರು ಮಾಡಲ್ಲ ಅಂತ ಒಂದು ಮಾತು ಬರ್ತಾ ಇದೆ. ಈಗ ಸುದೀಪ್ ಸರ್ ಬಂತು ಅಂದರೆ ಶನಿವಾರ ಭಾನುವಾರ ಆಗಿಲ್ಲಿ ತುಂಬ ಜನ ಕ್ಯೂರಿಯಾಸಿಟಿಯಿಂದ ಬಿಗ್ ಬಾಸ್ನ ನೋಡ್ತಾರೆ. ಸೊ ಏನಕ್ಕೆ ಆ ಇಂಟ್ರೆಸ್ಟ್ ಆಗಿ ನೋಡ್ತಾರೆ ಸುದೀಪ್ ಸರ್ನ? ಏನಕ್ಕೆ ಬಿಗ್ ಬಾಸಲ್ಲಿ ಅಷ್ಟು ಹಚ್ಕೊಂಡಿದ್ದಾರೆ ಜನಗಳು?
ಸೊ ಅಂದರೆ ಅವ್ರದ್ದು ಏನಾದರೂ ಒಂದು ವೀಕೆಂಡ್ ಬಂತು ವೀಕೆಂಡ್ ಬಂತು ಅಂದರೆ ಒಂದು ಎಲ್ಲ ಮೈಂಡ್ ಸೆಟಲ್ಲೂ ಒಂದು ಬಿಗ್ ಬಾಸ್ ಬಿಗ್ ಬಾಸ್ ಅಂದರೆ ಒಂದು ರಿಲೇಟಿವ್ಸು, ಅದರಲ್ಲಿ ಸುದೀಪ್ ಸರ್ದೇ ಮೇನ್ ಇಂಪಾರ್ಟೆಂಟಾಗಿ ಇರುತ್ತೆ.
ಅಲ್ಲ,
ಒಂದು ಬ್ರ್ಯಾಂಡ್ ಅನ್ನೋದು ಇರುತ್ತೆ, ಚೆನ್ನಾಗಿರುತ್ತೆ ಅದು. ಸೊ ಅದಕ್ಕೆ ಬಿಗ್ ಬಾಸ್ ಅಂದರೆ ಸುದೀಪ್ ಸರ್ ಇರಲೇಬೇಕು.
ಅಂದರೆ ನೀವು ನಿಮಗೆ ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನಾನು ಬಿಗ್ ಬಾಸ್ ನೋಡ್ತೀನಿ. ಹಾಂ, ಕ
ಕಾಂಟ್ರವರ್ಸಿಗಳು ನಡೀತು. ಸುದೀಪ್ ಸರ್ಗೆ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಸುದೀಪ್ ಸರ್ರೇ ಹತ್ರ ಅಂದರೆ ಈ ಹೋಸ್ಟಲ್ಲಿ ಬೇರೆಯವ್ರು ಯಾರು ಈ ಥರ ಕಾಂಟ್ರವರ್ಸಿ ಬಗ್ಗೆ ಮಾತಾಡ್ಕೊಂಡು ಮಾಡಿದ್ರೆ ಹೋಸ್ಟ್ ಮಾಡೋಕ್ಕಾಗುತ್ತಾ ಅವ್ರ ಕೈಲಿ ಅಂತ?
ಯಾ ಹೋಸ್ಟ್ ಮಾಡೋಕ್ಕೆ ಸಾ ಚಾನ್ಸ್ ಇಲ್ಲ. ಯಾಕಂದರೆ ಸುದೀಪ್ ಸರ್ಗೆ ತಾಳ್ಮೆ, ಒಂದು ತಾಳ್ಮೆ ಇದೆ, ಒಂದು ಪೇಷನ್ಸ್ ಇದೆ, ಯಾವ ಥರ ಒಂದು ಶೋನ ನಡೆಸ್ಬೇಕು ಒಂದು ಟ್ಯಾಲೆಂಟ್ ಇದೆ. ಬಟ್ ಆ ಟ್ಯಾಲೆಂಟು ಯಾರಿಗೂ ಬರಲ್ಲ.
ಅಲ್ಲಿ ನೋಡಿ, ಅಂದರೆ ಏಂತಕ್ಕೆ ಸುದೀಪ್ ಸರೇ ಬರ್ಬೇಕಂತ?
ಸುದೀಪ್ ಅವ್ರು ಬಂದ್ರೇ ಬೆಸ್ಟು. ಇಲ್ಲ, ಅವ್ರು ಅವಾಗಿಂದ ಅವರೇ ಇದು ಮಾಡ್ತಾಯಿದ್ದಾರೆ. ಇವಾಗ ಚೇಂಜ್ ಆದರೆ ಅದು ಆ ಪ್ರೋಗ್ರಾಮ್ಗೆ ಇದೇ ಇರಲ್ಲ ಅದು.
ಅಂದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆ ಹೇಳ್ತಿದ್ದಾರೆ, ಸುದೀಪ್ ಸರ್ ಹೋದ ಸಲನೂ ಹೇಳಿದ್ದಾರೆ, ನಾನು ನೆಕ್ಸ್ಟ್ ಸಲನೂ ಮಾಡಲ್ಲ ಅಂತಾನೂ ಹೇಳಿದ್ದಾರೆ. ಸೊ ಅವ್ರು ಬಿಟ್ಟರೆ ಇನ್ನು ಯಾರು ಮಾಡ್ಬೋದು ಅನಿಸ್ತೈತೆ?
ಚೇಂಜ್ ಆದರೆ ಅದು ಆ ಪ್ರೋಗ್ರಾಮ್ ಇದು ಚೆನ್ನಾಗಿರಲ್ಲ ಸರ್. ಸುದೀಪ್ ಅವರೇ ಮಾಡಬೇಕು.
ಅಂದರೆ ಈಗ ಸುದೀಪ್ ಅವ್ರು ಬಿಟ್ಟು ಎಷ್ಟೊಂದು ಜನ ಟ್ಯಾಲೆಂಟ್ ಇರೋರು ಅವರೇ, ಅವ್ರನ್ನ ಹೋಸ್ಟ್ ಮಾಡ್ಬೋದಾ ಬಿಗ್ ಬಾಸ್ ಅನ್ನ ಅಂತ?
ಅವಾಗಿಂದ ಸು ಸುದೀಪ್ ಅವ್ರನ್ನೇ ತುಂಬ ಇಷ್ಟಪಟ್ಬಿಟ್ಟು ಇವಾಗ ಚೇಂಜ್ ಆದರೆ ಅದು ಪ್ರೋಗ್ರಾಮು ಇದೇ ಆಗಲ್ಲ ಸರ್.
ನಾವು ಸುದೀಪ್ ಅವ್ರು ಇದ್ರೇ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಅಂದರೆ ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲ ಸುದೀಪ್ ಅವ್ರು ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ, ಮಾಡಬೇಕು, ಅವರೇ ಮಾಡಬೇಕು. ಅವ್ರು ಮಾಡಿದ್ರೇ ಸರಿಯಾಗಿರುತ್ತೆ.
ಅಂದರೆ ಬೇರೆಯವರು ಆ ಜಾಗ ತುಂಬಕ್ಕಾಗುತ್ತಾ ಅಂತ?
ಇಲ್ಲ, ಆಗಲ್ಲ. ಅವ್ರದ್ದು ಅವ್ರ ಥರ ಆಗಲ್ಲ, ಯಾರೂ ನಡ್ಸ್ಕೊಡಲ್ಲ ಅವ್ರ ಥರ.
ಯಾಕೆ ಅಂತ ಯಾಕೆ ಅಂತ
ಯಾಕೆ ಅಂದರೆ ಅವ್ರದ್ದೇ ಒಂದು ಮಾತುಕತೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಿಗ್ ಬಾಸಲ್ಲಿ ಅವ್ರದ್ದು ಒಂದು ಸ್ಟೈಲ್ ಇದೆ, ಆ ಥರ ಮಾಡ್ತಾರೆ, ಚೆನ್ನಾಗಿದೆ.
ಅಂದರೆ ಬಿಗ್ ಬಾಸ್ನ ಜನ ಶನಿವಾರ ಭಾನುವಾರ ಬಂತು ಅಂದರೆ ಅವ್ರಿಗಂತಾನೆ ಸಪ್ರೇಟಾಗಿ ಕೂತ್ಕೊಂಡು ಅಭಿಮಾನಿಗಳು ನೋಡೋರಂತ ಇದ್ದಾರೆ.
ಹೌದು,
ಆ ಜಾಗದಲ್ಲಿ ಆ ಬೇರೆಯವ್ರು ಬಂದರೆ ಅಭಿಮಾನಿಗಳಿಗೆ ಏನು ಅನ್ಸ್ಬೋದು, ಏನು ಹೇಳ್ತೀರಾ?
ಅವ್ರು ನೋಡಲ್ಲ ಅನಿಸುತ್ತೆ ಬೇರೆಯವರಾದರೆ. ಸುದೀಪ್ ಅವರಾದರೆ ನೋಡ್ತಾರೆ ಫಂಕ್ಷನ್.
ಅಂದ್ರೆ ಬೇರೆಯವ್ರು ಬಂದರೆ ನೀವು ಬಿಗ್ ಬಾಸ್ ನೋಡಲ್ಲ ಅಂತ.
ಬಿಗ್ ಬಾಸ್ ನೋಡಲ್ಲ ಅಂತ.
ಅಂದರೆ ಈಗ ಬೇರೆ ಬೇರೆ ಯಾವುದೇ ನಟರು ಬಿಗ್ ಬಾಸ್ನ ಹೋಸ್ಟ್ ಮಾಡಿದ್ರು ನೀವು ನೀವು ಬಿಗ್ ಬಾಸ್ನ ನೋಡಲ್ಲ.
ನೋಡಲ್ಲ.
ಯಾರು ಬಂದರೆ ನೋಡ್ತೀರಾ?
ಸುದೀಪ್ ಬಂದರೆ ನೋಡ್ತೀವಿ, ನೋಡಲ್ಲ.
ಇಲ್ಲ ಅಂತಂದರೆ ಬಿಗ್ ಬಾಸ್ ನೋಡಲ್ಲ.